ಒಬ್ಬರು ಪರದೇಶದಲ್ಲಿ ಇಮರ್ಸನ್ ಅಂತಾಗಿ ಹೋದರು. ಎಮರ್ಸನ್ ಬಹಳ ದೊಡ್ಡ ಮನುಷ್ಯ. ನಮ್ಮಲ್ಲಿ ಹೇಗೆ ಮಹಾತ್ಮ ಗಾಂಧಿಯಂಥ ಸಂತರು, ವಿನೋಬ ಭಾವೆಯಂಥ ಮಹಾನುಭಾವಿಗಳಾಗಿ ಹೋದರು, ಅಂಥ ಒಬ್ಬ ಮಹಾನುಭಾವಿ ಎಮರ್ಸನ್. ಆತ ಹೇಳ್ತಾನ, the essence of a greatness is the perception that virtue is enough. ಎಷ್ಟು ಚಂದ ಮಾತ ಹೇಳ್ತಾನೆ. ಮನುಷ್ಯ ದೊಡ್ಡವನಾಗಬೇಕಾಗಿತ್ತು ಅಂದರೆ ನೀತಿ ಬೇಕಾಗ್ತದೆ. ದೊಡ್ಡತನದ ಮೂಲ ಯಾವುದು ಅಂದರೆ ಸ್ವಚ್ಛ ಮನಸ್ಸ, ಧರ್ಮ. ಅದಕ್ಕಾಗಿ ಬೇಕಾದಂಥ ನಡೆ, ನುಡಿ, ಭಾವ, ಅದಕ್ಕೆ ವರ್ಚು ಅಂತ ಕರೆದರು. ಸದ್ಗುಣಗಳವು, ಸದ್ಭಾವನೆಗಳು, ಸನ್ನುಡಿಗಳು, ಸಮ್ಯಕ್ ಭಾವ, ಸಮ್ಯಕ್ ಆಚರಣ, ಸಮ್ಯಕ್ ನುಡಿ, ಇವೇನು ಅದಾವ ಇವಕ್ಕೆ ನೀತಿ ನೀತಿ ಅಂತ ಕರೆಯೋದು. ಎಂಥ ಸುಂದರವಾದಂಥ ನೀತಿಗಳು. ನಮ್ಮ ನಡೆ ಬೇಕಲ್ಲ, ನಮ್ಮ ನುಡಿ ಚೆನ್ನಾಗಿರಬೇಕಲ್ಲ, ನಮ್ಮ ಭಾವ ಸರಿ ಇರಬೇಕಲ್ಲ. ಇವುಗಳನ್ನು ಬಿಟ್ಟು ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಹೇಗೆ ಬರ್ತದೆ? ಒಂದು ಮನೆಯಲ್ಲಿ ನಾವು ದೀಪ ಹಚ್ಚಿದರೆ ಅದಕ್ಕೆಲ್ಲ ಬೇಕಾಗ್ತದೆ, ಒಂದು ಸುಂದರ ಪಣತೆ ಬೇಕಾಗ್ತದೆ. ಪಣತೆ ಬೇಕು, ಸ್ವಚ್ಛ ಪಣತೆ, ಸ್ವಚ್ಛಾದಂಥ ನೀರ, ಎಣ್ಣೆ, ಆ ಬಳಿಕ ಒಂದು ಛಲೋ ಬತ್ತಿ ಬೇಕಲ್ಲ. ಮೂರು ಸ್ವಚ್ಛ ಇದ್ರೆ ಜ್ಯೋತಿ ಚೆನ್ನಾಗಿ ಉರಿತದೆ. ಬತ್ತಿಯೊಳಗೆ ಹೊಲಸ ಇದ್ರೆ, ಎಣ್ಣೆಯೊಳಗೆ ಹೊಲಸ ಇದ್ರೆ, ಪಣತೆ ದುರ್ವಾಸ ಬರ್ತಾ ಇದ್ರೆ ಉರಿಯೋದು ಹೇಗೆ, ಜ್ಯೋತಿ ಹೇಗೆ ಚೆನ್ನಾಗಿರುತ್ತೆ? ಹಾಗೆ ನಮ್ಮ ಹೊರನಡತೆ ಚೆನ್ನಾಗಿರಬೇಕು, ನಮ್ಮ ಭಾವದ ತೈಲ ಚೆನ್ನಾಗಿರಬೇಕು, ನಮ್ಮ ನುಡಿಯ ಬತ್ತಿ ಚೆನ್ನಾಗಿರಬೇಕು. ಈ ಮೂರನ್ನ ಹೊಂದಿಸಿದಾಗ ಒಂದು ಧರ್ಮದ ಜ್ಯೋತಿ ಹೊಳಿತದೆ. ಅದು ಧರ್ಮದ ಜ್ಯೋತಿ. ಪ್ರತಿ ಮನೆ ಮನೆಯೊಳಗೆ ಇಂಥ ಜ್ಯೋತಿಯನ್ನು ಬೆಳಗಿಸಬೇಕು ಅಂತ ಋಷಿಗಳು ಸುಮಾರು 5-6 ಸಹಸ್ರ ವರ್ಷಗಳ ಹಿಂದೆ ಈ ನಾಡಿನಲ್ಲಿ ಬಾಳಿ ಬದುಕಿದಂಥ ಋಷಿಗಳು ಹೇಳಿದರು, ನಮ್ಮ ಮನೆ ಹೇಗಿರಬೇಕು ಅಂದ್ರೆ ಈ ಮೂರು ಇರಬೇಕು.
ಮನೆಯೊಳಗಿರುವವರು ಹಾಗಿರಬೇಕು. ಅಂಥದಕ್ಕೆ ಗ್ರಹ ಮನೆ ಮನೆ ಅಂತ ಕರಿಬೇಕು. ಮನೆ ಸ್ವರ್ಗವಾಗಿರಬೇಕು. ಮನೆಯೊಳಗೆ ಬದುಕುವಂಥ ಜನ ದೇವ ದೇವತೆಗಳಾಗಿರಬೇಕು. ಭಾರತೀಯರು ಸಾಮಾನ್ಯರಲ್ಲ, ಪೃಥ್ವಿಯಲ್ಲಿ ಬಾಳುವಂಥ ದೇವತೆಗಳು. ಹಾಗ ಆಗಬೇಕಾಗ್ತದೆ. ಅಂಥ ಮನಸ್ಸನ್ನ, ಜೀವನವನ್ನ ರೂಪಿಸಿಕೋಬೇಕಾಗ್ತದೆ. ನಾವು ದೇವರಾಗಿ ಬದುಕಬೇಕು ಈ ಜಗತ್ತಿನಲ್ಲಿ, ರಾಕ್ಷಸರಾಗಿ ಬಾಳಬಾರದು. ಪ್ರತಿ ಮನೆ ಮನೆ ಸ್ವರ್ಗ. ಬಸವಣ್ಣ ಎಷ್ಟು ಚಲೋ ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು. ಏನು ಮಾತು ಹೇಳಿ, ಎಷ್ಟು ಕಟ್ಟುನಿಟ್ಟಾಗಿ ಹೇಳ್ತಾರೆ, ಖಡಾಖಂಡಿತವಾಗಿ ಹೇಳ್ತಾರೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು. ಅಲ್ಲೆಲ್ಲರೆ ದೇವಲೋಕಲ್ಲ, ಇಲ್ಲೆಲ್ಲರೆ ಮರ್ತ್ಯಲೋಕಲ್ಲ, ಎರಡಲ್ಲ, ಇರೋದು ಒಂದೇ. ನಾವು ಸರಿಯಾಗಿ ಹೋದೇವಿ ದೇವಲೋಕ, ದಾರಿ ತಪ್ಪುದೇವಿ ಮರ್ತ್ಯಲೋಕ. ಸರಿಯಾಗಿ ಹೋದೇವಿ ಶಾಂತಿ ಸಮಾಧಾನ, ಕೂಡಲ ಸಂಗನ ಒಲುವ. ಆಗದಿದ್ರೆ ಜೀವನ ವಿನಾಶ್. ಎಷ್ಟು ಛಲೋ ಮಾತು ಹೇಳ್ತ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಬೇರಿಲ್ಲ ಕಾಣಿರೋ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಎಷ್ಟು ಚಲೋ ಹೇಳಿ, ನಡೆ ನುಡಿ ಎರಡೂ ಹೇಳಿದ್ರು. ಅದ ನೀತಿ, ನಡಿಬೇಕು ನುಡಿಬೇಕು. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರ ನಡೆ, ಆಚಾರವೇ ಸ್ವರ್ಗ, ಅನಾಚಾರ ನರಕ. ಇದು ಕೂಡಲ ಸಂಗಮನ ಪ್ರಮಾಣವಚನ. ಎಂಥ ಮಾತು, ಒಂದು ಮಾತು ಸಾಕು ಜಗತ್ತನ್ನು ತಿದ್ದೋದಕ್ಕೆ, ಜಗತ್ತನ್ನು ಮುಕ್ತಗೊಳಿಸೋದಕ್ಕೆ ಸಮಸ್ಯೆಗಳಿಂದ ಇಂಥದೊಂದು ಮಾತು, ಜೀವನವನ್ನು ಹದಗೊಳಿಸೋದಕ್ಕಾಗಿ ಇಂಥ ಒಂದು ಮಾತು. ಇದ ಧರ್ಮ.
ಇಂಥದೊಂದೇನು ನಡೆ, ಇದೊಂದು ನುಡಿ, ಒಳಗೆ ಒಂದಿಷ್ಟು ಭಾವ, ಇಷ್ಟು ಕೂಡಿದ್ರೆ ಅದೇ ನೀತಿ. ಈ ಮನುಷ್ಯ ನೀತಿವಂತ ಅಂತ ಹೇಳಬೇಕಾದ್ರೆ ಇವು ಮೂರು ಬಹಳ ಅವಶ್ಯ. ಇದ ನೀತಿ, ಇದು ನಡೆ ಗಲಿಸಿದ, ನುಡಿಗಲಿಸಿ. ಶರಣರು, ಸಂತರು, ಜ್ಞಾನಿಗಳು ಜಗತ್ತಿನಲ್ಲಿ ಬಂದು ಏನು ಕಲಿಸ್ತಾರಂದ್ರೆ ಸ್ವರ್ಗದ ದಾರಿಯನ್ನ ಅಲ್ಲ ಅವರು ತೋರಿಸೋದು. ಅವರು ಕಲಿಸೋದು, ನುಡಿಯೋದು, ನಡೆಯೋದು, ಭಾವಿಸೋದು ಸ್ವರ್ಗ ಅಲ್ಲೇ, ದೇವಲೋಕ ಅಲ್ಲೇ ಅಂಥ ಜೀವನ ಕಲಿಸಿದ. ಆದ್ದರಿಂದಲೇ ಅಲ್ಲೇ ಹೇಳಿದರು, ಇದು ಬೇಕು, the essence of greatness. ಇದೇ ದೊಡ್ಡವ ಅಂದ್ರೆ ಯಾರು? ಜಗತ್ನ್ಯಾಗ ಯಾರು ದೊಡ್ಡವರು? ಇಮರ್ಸನ್ನ ಹೇಳ್ತಾನೆ, the essence of a greatness is the perception that virtue is enough. ಸಾಕು, ಇನ್ನೇನದ? ಒಬ್ಬ ಮನುಷ್ಯ ಶ್ರೇಷ್ಠನಾಗಬೇಕಾದ್ರೆ, ಬಹಳ ದೊಡ್ಡವನಾಗಬೇಕಾದ್ರೆ, ಹಿರಿಯನಾಗಬೇಕಾದ್ರೆ ಏನು ಬೇಕು ಅಂದ್ರೆ ಇಷ್ಟು ಸ್ವಚ್ಛ ಮನಸ್ಸಾಗಬೇಕು. ವರ್ಚು, ಸದ್ಭಾವ, ಸನ್ನಡತೆ, ಸತ್ ನುಡಿ, ಇದ ವರ್ಚು, ಇದು ಸದ್ಗುಣ. ಇವು ಇಲ್ಲ ಅಂದ್ರೆ ಆ ಮನುಷ್ಯ ದೊಡ್ಡವ ಹೆಂಗಾಗ್ತಾನ ಅಂದ್ರು ಎಮರ್ಸನ್ ಪರದೇಶದವರು. ನಮ್ಮ ದೇಶದಾಗೂ ಹೇಳಿದರು, ಅದ್ಯಾವ ಜೀವನ ಅಂದರು. ಕೈ ಹೊಲಸ, ಮನಸ್ಸು ಹೊಲಸ, ಮಾತು ಹೊಲಸ, ಅದ್ಯಾವ ಜೀವನ? ಎಷ್ಟು ಸಿರಿ ಇದ್ದರೆ ಏನ್, ಯಾವ ಅಧಿಕಾರದ ಮೇಲೆ ಕೂತಿದ್ದ, ಕುರ್ಚಿಯ ಮೇಲೆ ಕೂತಿದ್ದರೆ ಏನು, ರಾಜ ಮಹಾರಾಜನೇ ಆಗಿರಬಹುದು, ಆದರೆ ಏನು, ಕೈ ಹೊಲಸ, ನುಡಿ ಹೊಲಸ, ಮನಸ್ಸು ಹೊಲಸಾದ ಬಳಿಕ ಅದೇನು ಜೀವನ, ಅದೇನು ಶ್ರೇಷ್ಠತ ಅಂತ ಎಮರ್ಸನ್. ಎಲ್ಲದ ಏನು ಭದ್ರವಾದ ಮಾತುಗಳನ್ನ ಹೇಳ್ತ. ಪತಂಜಲ ಬಹಳ ದೊಡ್ಡ ಮಹರ್ಷಿ, ಆತ ಹೇಳ್ತಾನ, ಬೇಕು ನೀವು ಯೋಗಿಗಳಾಗಬೇಕಲ್ಲ, ಹಾಗಾದರೆ ಒಳಗೆ ಹೊರಗೆ ಸ್ವಚ್ಛತಾ ಇರಲಿ. ನಿಮ್ಮ ಧ್ಯಾನ, ನಿಮ್ಮ ಸಾಧನೆ ಎಲ್ಲ ನಿಂತಿದ್ದು ಎದರ ಮೇಲೆ? ಸ್ವಚ್ಛತೆಯ ಮ್ಯಾಲ. ಶೌಚ.
ಶೌಚ, ಸಂತೋಷ, ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಶೌಚ, ಸ್ವಚ್ಛತಾ ಇರಬೇಕು. ಎಲ್ಲ ಇರೋದು ಅದರ ಮೇಲೆ ಅವಲಂಬಿಸಿಕೊಂಡಿದೆ. ಇದು ನೀತಿ. ಇದು ಇಂಥ ನೀತಿಯಲ್ಲಿ ಮೊಟ್ಟ ಮೊದಲನೆಯ ನೀತಿ ಸತ್ಯ. ಇದು ನೀತಿ. ಇದರಿಂದ ಮನಸ್ಸು ಸ್ವಚ್ಛವಾಗ್ತದೆ. ಅಸತ್ಯದಿಂದ ಮನಸ್ಸು ಹೊಲಸಾಗ್ತದೆ, ಸತ್ಯದಿಂದ ಮನಸ್ಸು ಶುದ್ಧವಾಗ್ತದೆ. ಅಸತ್ಯದಿಂದ ಮಾತು ಹೊಲಸಾಗ್ತದೆ, ಸತ್ಯದಿಂದ ಮಾತು ಶುದ್ಧವಾಗ್ತದೆ. ಅಸತ್ಯದಿಂದ ನಡತೆ ಕೆಡ್ತದೆ, ಸತ್ಯದಿಂದ ನಡತೆ ಶುದ್ಧವಾಗ್ತದೆ. ಮೂರು ಮಾಡಿದರೆ ಸತ್ಯದ ನಡತೆಯಿಂದ ಧರ್ಮ ಸ್ಥಾಪನೆಯಾಗ್ತದೆ, ಮನಸ್ಸು ಧರ್ಮದಿಂದ ತುಂಬಿಕೊಳ್ತದೆ. ಸತ್ಯ ಎಷ್ಟು ಸುಂದರ ಶಬ್ದ ಇದು, ಸತ್ಯ. ಇದಕ್ಕೆ ಎಷ್ಟು ಮಹತ್ವ ಕೊಟ್ಟರು ಅಂದರೆ, ಸತ್ಯ ಇದ ದೇವರು. ಸತ್ಯಾತ್ ನಾಸ್ತಿ ಪರಮತತ್ವಂ. ಸತ್ಯಕ್ಕಿಂತ ಶ್ರೇಷ್ಠವಾದ ದೇವತತ್ವ ಎಲ್ಲಿದೆ? ದೇವ ಎಲ್ಲಿದ್ದಾನೆ? ದೇವರಂದರೆ ಸತ್ಯ, ಸತ್ಯ ಅಂದರೆ ದೇವರು. ಇಂಥ ಸತ್ಯವನ್ನ ನಡತೆಯಲ್ಲಿ, ನುಡಿಯಲ್ಲಿ, ಭಾವದಲ್ಲಿ ತುಂಬಿಕೊಂಡ್ರೆ ಅದು ನೀತಿ. ಅದರಿಂದ ಧರ್ಮ ಅರಳುತ್ತದೆ, ಧರ್ಮದ ಸೌರಭ ತುಂಬುತ್ತದೆ ಮನಸ್ಸಿನಲ್ಲಿ. ಇಂಥ ನೀತಿ ಸತ್ಯ ಮಾಡಬೇಕು. ಸತ್ಯ ಎರಡರ್ಥದಲ್ಲಿ. ಮೊದಲನೇ ಸತ್ಯ ಏನದ ಅದನ್ನು ತಿಳ್ಕೋಬೇಕು. ಎರಡನೇದ್ದು ಏನು ತಿಳ್ಕೊಂಡೇವಿ ಯಥಾವತ್ತಾಗಿ ಮಾತು ಮನಸ್ಸಿನಲ್ಲಿ ತುಂಬಿಕೊಂಡಿರಬೇಕು. ಇದು ಸತ್ಯ ಸಾಧನೆ. ಸತ್ಯ ಆದ ಜಗತ್ತಿನಲ್ಲಿ ಏನೇನು ಸತ್ಯ ಆದ ವಸ್ತುಗಳ ಸತ್ಯ ಏನದ ಅದನ್ನು ಅರ್ಥ ಮಾಡಿಕೊಂಡಿರಬೇಕು. ಏನು ಜೀವನದ ಸತ್ಯ?
ಜಗತ್ತು ಹೇಗದು? ನಾವು ತಿಳಿದಂಗದನೋ ಅಥವಾ ಅದು ತನ್ನಷ್ಟಕ್ಕೆ ತಾನು ಬೇರೆ ಅದೆಯೋ ತಿಳ್ಕೋಬೇಕಲ್ಲ. ಎಷ್ಟೋ ಸಲ ನಮಗೆ ತಿಳಿದಂಗ ಅದ ಅಂತ ಭಾವಿಸ್ತೇವೆ, ಆದರೆ ಜಗತ್ತಾಗಿರುವುದಿಲ್ಲ. ಈಗ ಅನ್ನೋದಿಲ್ಲೇನು, ಎಲ್ಲ ಕೆಟ್ಟ ಹೋಗ್ಯದ ಜಗತ್ತ ಅಂತೇವಿ. ಎಲ್ಲದ ಕೆಟ್ಟಿದ್ದು ಎಲ್ಲದ? ಮನುಷ್ಯನ ಮನಸ್ಸಷ್ಟು ಬಿಟ್ರೆ ಕೆಟ್ಟಿದ್ದು ಎಲ್ಲದ? ಇಲ್ಲಿ ನಮ್ಮ ನಮ್ಮ ಮನಸ್ಸಷ್ಟ ಹೊಲಸು, ಜಗತ್ತೆಷ್ಟು ಸುಂದರವಾಗ್ಯದ. ಎಲ್ಲದ ಹೇಳಿ ಜಗತ್ತು ಕೆಟ್ಟದ? ಜಗತ್ತಂದ್ರೇನು? ಸೂರ್ಯ. ಸೂರ್ಯ ಕೆಟ್ಟಾನೇನು? ಜಗತ್ತಂದ್ರೆ ಚಂದ್ರ. ಚಂದ್ರನ ಬಿಟ್ಟು ಸೂರ್ಯನ ಬಿಟ್ಟು ಜಗತ್ತಿರ್ತದೇನು? ಜಗತ್ತಂದ್ರೆ ಭೂಮಿ, ಭೂಮಂಡಲ. ಭೂಮಿ ಅಷ್ಟು ಅದ್ಭುತವಾಗ್ಯದ, ಏನು ಸಂಪತ್ತನ್ನು ತುಂಬಿಕೊಂಡದ. ಇಷ್ಟೆಲ್ಲ ಸಂಪತ್ತನ್ನು ತುಂಬಿಕೊಂಡು ಹಚ್ಚ ಹಸಿರಾಗಿರುವಂಥ ಭೂಮಿ ಏನಾದರೂ ಕೆಟ್ಟಿದೆ? ಏನು ನೀರ ಕೆಟ್ಟಿದೆಯೇ? ನಾವು ಕುಡಿಯೋ ನೀರು ನಾವು ಕೆಡಿಸೇವಿ, ನೀರ ಕೆಟ್ಟಿದೆಯೇ ಹೇಳಿ? ಕೆಟ್ಟಿದೆ ಅಂತ ನಾವು ಭಾವಿಸ್ತೇವೆ. ಈ ಜ್ಞಾನದ ಅಲ್ಲ, ಇದ ತಪ್ಪು ಜ್ಞಾನ, ಇದು ಅನೀತಿ, ಸತ್ಯ ಅಲ್ಲ. ಇದು ಸತ್ಯವನ್ನು ತಿಳಿದುಕೊಂಡಿರಬೇಕು. ಸುಮ್ಮನೆ ಜಗತ್ತನ್ನು ಯಥಾವತ್ತಾಗಿ ನೋಡಬೇಕು. ಈಗ ಬೆಳಿಗ್ಗೆ ಎದ್ದು ಈ ಜಗತ್ತನ್ನು ಸ್ವಲ್ಪ ನೋಡಿದರೆ ಮನಸ್ಸಿಗೆ ಮೃದು ಅನಿಸಬೇಕು, ಮಧುರ ಮನಸ್ಸು ತಯಾರಾಗಬೇಕು. ಏನು ಸುಂದರ ಜಗತ್ತು ಭಗವಂತನೇ, ಎಷ್ಟು ಚಂದದ ನಿನ್ನ ಜಗತ್ತು ಅಂತ ಅನ್ನಬೇಕು ಮನಸ್ಸು. ಒಬ್ಬ ತಾಯಿ ಇದ್ಲು, ತಾಯಿಗೆ ಒಬ್ಬ ಮಗ ಇದ್ದ. ಬಹಳ ಚಲೋ ಹುಡುಗ, ಸಣ್ಣ ಹುಡುಗ, ಬಹಳ ಒಳ್ಳೆ ಬುದ್ಧಿವಂತ. ತಾಯಿ ಬಹಳ ಪ್ರೀತಿಸ್ತಾ ಇದ್ಲು ಆ ಹುಡುಗನ್ನ. ಒಂದು ದಿವಸ ಹುಡುಗ ವಿದ್ಯಾ ಕಲಿಬೇಕು ಅಂತ ಹೊರಟ. ತಾಯಿಗೆ ಹೇಳ್ದ, ನಾನು ಹೋಗಬೇಕಲ್ಲ, ನಾನು ವಿದ್ಯೆಯನ್ನ ಕಲಿಬೇಕು, ಜಗತ್ತಿನಲ್ಲಿ ತಿರುಗಾಡಿ, ಆದ್ದರಿಂದ ಕಳಿಸಿಕೊಡುವಂದ. ತಾಯಿ ಹೇಳಿದ್ಲು, ಅವಶ್ಯ ಕಲಿಬೇಕು, ಜಗತ್ತನ್ನ ನೋಡಬೇಕು, ಸತ್ಯವನ್ನ ತಿಳಿದುಕೋಬೇಕು, ಆಗಲೇ ಮನುಷ್ಯನ ಜೀವನ ಸುಂದರವಾಗೋದು. ನಾನೇ ಕಳಿಸಬೇಕಂತ ಮಾಡಿದ್ದೆ, ನಿನ್ನ ಮನಸ್ಸಿನಲ್ಲಿ ತಯಾರಾಯ್ತಲ್ಲ, ಬಹಳ ಸಂತೋಷ ಆಗ್ಯದ ಅಂದ್ಲು. ಒಬ್ಬನೇ ಹುಡುಗಿದ್ದ. ಆಕೆ ಕಳಿಸುವಾಗ ಒಂದು ಸುಂದರ ಮಾತ ಹೇಳಿದ್ಲು, ನೋಡು, ಏನನ್ನಾದರೂ ಕಲಿ, ಆದರೆ ನಾನೊಂದು ಕಲಿಸ್ತೇನೆ, ಅದನ್ನು ಮರಿಬೇಡ.
ನನಗೂ ಒಂದು ವಿದ್ಯಾ ಗೊತ್ತದೆ, ನಮ್ಮ ತಂದೆ ಹೇಳಿದ, ನಮ್ಮ ಅಜ್ಜ ಹೇಳಿದ, ನನ್ನ ಸುಂದರವಾದಂಥ ಜೀವನದ ಒಂದು ವಿದ್ಯೆ ಗೊತ್ತದ ನನಗೆ, ಅದನ್ನು ಹೇಳ್ತೇನೆ, ಮರಿಬೇಡ. ನೀನು ಯಾವುದರೇ ವಿದ್ಯಾ ಕಲ್ಕೋ ಜಗತ್ತಿನಲ್ಲಿ, ಆದರೆ ನಿನ್ನ ಜೀವನ ಮಧುರವಾಗಬೇಕು ಅಂಥ ವಿದ್ಯೆ, ನಿನ್ನ ಜೀವನ ಶ್ರೀಮಂತವಾಗಬೇಕು ಅಂಥ ವಿದ್ಯೆಯನ್ನು ಕಲಿಯೋದು ಮರಿಬೇಡ. ನಿನ್ನ ಮನೆ ಶ್ರೀಮಂತ ಮಾಡುವ ವಿದ್ಯೆಗಳು ಈ ಜಗತ್ತಿನಲ್ಲಿ ಇರ್ತಾವ, ನಿನ್ನ ಮೈಯನ್ನ ಶ್ರೀಮಂತ ಮಾಡುವ ವಿದ್ಯೆಗಳಿರ್ತಾವ, ಆದರೆ ನಿನ್ನ ಮನಸ್ಸನ್ನು ಶ್ರೀಮಂತ ಮಾಡುವ ವಿದ್ಯೆಗಳು ಬಹಳ ಕಡಿಮೆ. ಆದ್ದರಿಂದ ಎಲ್ಲಿ ಹೋಗ್ತೀಯ ಕಲಿ, ಚಲೋ ಚಲೋ ವಿದ್ಯಾ ಕಲಿ. ನೀನೇನು ಎಂಜಿನಿಯರ್ರೇ ಆಗು, ಡಾಕ್ಟರ್ರೇ ಆಗು, ಅಲ್ಲವೇನು ದೊಡ್ಡ ಆಫೀಸರ್ ಆಗು ಅಥವಾ ರಾಜಕಾರಣಿಯಾಗು, ವ್ಯಾಪಾರಿಯಾಗು ಅಥವಾ ಮತ್ತೇನಾದರೂ ಆಗು, ಆದರೆ ನಾನೊಂದು ಕಲಿಸ್ತೇನೆ, ಮರಿಬೇಡ. ಏನು ಅಂತ ಕೇಳಿದ ಹುಡುಗ. ಆಕೆ ಹೇಳಿದ್ಲು, ಏನಿಲ್ಲ, ಬೆಳಿಗ್ಗೆ ಏಳು, ಜಗತ್ತನ್ನು ಒಂದು ಕ್ಷಣ ನೋಡು. ಏನು ಮಾಡೋದು? ಸ್ಮೈಲ್. ನೋಡಿ, ಸಂತೋಷದ ಮುಗುಳು ನಗೆ ನಿನ್ನ ಮುಖದ ಮೇಲೆ ಮೂಡ್ಲಿ. Begin your day with a smile. ಆ ಬಳಿಕ ಇನ್ನೊಂದು ಮರಿಬೇಡ, ಮಲಗುವಾಗ end your day with a smile. ಮಲಗುವಾಗ ನನಗೆ ಒಂದು ಸುಂದರ ದಿವಸ ಸಿಕ್ತು ಅನುಭವಿಸಲಿಕ್ಕೆ, ಭಗವಂತನೇ, ನಿಸರ್ಗ ದೇವತೆಯೇ, ನಿನಗೆ ನಾನು ಋಣಿಯಾಗಿದ್ದೇನೆ, ನಾನು ಬಹಳ ಆನಂದ ಪಟ್ಟಿದ್ದೇನೆ ಅಂತ ನಕ್ಕು ಹಾಸಿಗೆ ಮೇಲೆ ಮಲಗು. ಇದು ನಾನು ಕಲಿಸುವ ಎರಡು ಪಾಠಗಳು. ಹುಡುಗ ನೆನಪಿಟ್ಟು ಹೋದ, ಇಡೀ ದೇಶವನ್ನೆಲ್ಲ ತಿರುಗಾಡಿದ. 20-25 ವರ್ಷಗಳ ಕಾಲ ವಿದ್ಯೆಯನ್ನು ಸಂಪಾದಿಸಿದ. ಕೊನೆಗೆ ಒಂದು ದಿವಸ ಮನೆಗೆ ಬಂದ. ತಾಯಿ ಕೇಳಿದ್ಲು, 25 ವರ್ಷ ನೀನು ವಿದ್ಯಾ ಸಂಪಾದನೆ ಮಾಡಿದೀಯಲ್ಲ, ಏನು ಕಲಿತೀಯ ಅಂತ ಕೇಳಿದ್ಲು ತಾಯಿ. ಮುಪ್ಪಾಗಿತ್ತು. ಆತ ಹೇಳ್ದ, ಏನಿಲ್ಲ, ನೀ ಏನು ಎರಡು ಮಾತ ಹೇಳಿದ್ದೆಲ್ಲ ಅಷ್ಟು ಬಿಟ್ಟರೆ ಜಗತ್ತಿನಲ್ಲಿ ಯಾವ ವಿದ್ಯೆ ಅದ ಅನ್ನೋದನ್ನು ಕಲಿತೆ. ಆತ 100 ವಿದ್ಯಾ ಕಲಿತೆ, ಆದರೆ ಎಲ್ಲ ವಿದ್ಯೆಗಳ ವಿದ್ಯೆ ನೀನು ಹೇಳಿದ ಎರಡು ಮಾತು, begin your day with a smile.
End your day with a smile. ಏನಲ್ಲ, ನಕ್ಕೋತ ಏಳು ಈ ಜಗತ್ತಿನೊಳಗೆ. ಜಗತ್ತು ಅದ್ಭುತದ, ಇದು ಸತ್ಯ. ಮಲಗುವಾಗ ಸಂತೋಷದಿಂದ ಮಲ್ಕೋ. ಯಾಕೆ? ಸತ್ಯದ ಜೀವನ ಸಂತೋಷದಾಯಕ. ಸತ್ಯದ ಜಗತ್ತ ಸಂತೋಷ ಕೊಡ್ತ. ಇದು ಜಗತ್ತ ಸತ್ಯಂ ಶಿವಂ ಸುಂದರಂ. ಇಲ್ಲೇನದು? ಇದು ದರ್ಶನ, ಇದು ಸತ್ಯ. ಸತ್ಯದ ಜ್ಞಾನ ಇರಬೇಕು. ವಸ್ತು ಹೇಗದ, ಜಗತ್ತ ಹೇಗದ ಆಗ ತಿಳಿದುಕೊಳ್ತೇವಲ್ಲ, ಇದು ಸತ್ಯ ಸಾಧನ, ಇದು ಸತ್ಯ ನೀತಿ. ಮೊದಲು ತಿಳ್ಕೊಳ್ಳೋದು, ಸತ್ಯ ನುಡಿಯೋದು ಮಹತ್ವದ್ದಲ್ಲ, ಸತ್ಯವನ್ನು ತಿಳ್ಕೊಳ್ಳೋದು ಬಹಳ ಮಹತ್ವದ್ದು. ಜಗತ್ತು ಹೇಗದ? ಇದು ದೇವನ ಜಗತ್ತು. ಅಷ್ಟು ಚಂದ. ನಾನು ಮಾಡಿದ್ದಲ್ಲ, ನಾನು ಮಾಡಿದ್ದಲ್ಲ, ನೀವು ಮಾಡಿದ ಜಗತ್ತಲ್ಲ, ಯಾರರೇ ಮಾಡಿದ, ಯಾವ ರಾಜನೂ ಈ ಜಗತ್ತನ್ನು ಮಾಡಿಲ್ಲ. ಯಾರು ಮಾಡ್ಯಾರ ಈ ಜಗತ್ತನ್ನು? ಅವರು ಮೌನವಾಗಿದ್ದಾರೆ. ಯಾರು ರೂಪಿಸಿದಾರ ಗೊತ್ತಿಲ್ಲ, ಆದರೆ ರೂಪಿಸಿದ ಈ ಜಗತ್ತಿನ ಒಳಗೆ ನಾವು ಆ ರೂಪವನ್ನು ಕಾಣಬೇಕು. ಎಂಥ ದಿವ್ಯ ರೂಪ, ಎಷ್ಟು ಅದ್ಭುತ ಜಗತ್ತು ನಿರ್ಮಾಣ ಆಗಿದೆ, ಇಂಥ ಜೀವನ ಇದು, ಇದು ಜಗತ್ತ. ಇದನ್ನು ತಿಳ್ಕೊಂಡಿರಬೇಕು. ಜಗತ್ತು ಒಳ್ಳೆಯದು ಅಂತ ತಿಳ್ಕೋಬೇಕು. ನಮ್ಮ ಮನಸ್ಸ ಧರ್ಮದಿಂದ ತುಂಬಬೇಕಾದ್ರೆ, ಸ್ವಚ್ಛವಾಗಬೇಕಾದ್ರೆ ಇದು ಸತ್ಯ. ಇದು ಒಂದು ಗಿಡ ಏನು ತಪ್ಪು ಮಾಡ್ತದೆ, ಅದರಲ್ಲೇನಂಥ ದೊಡ್ಡ ದೋಷ ಅದು. ಒಂದು ಆಕಳ ಎಷ್ಟು ಚಲೋ ಹಾಲು ಕೊಡ್ತದೆ, ಆದರೆ ಕೂಡಿಸೋರು ಮನುಷ್ಯರೇ ವಿನಃ ಆಕಳಲ್ಲ. ಹೇಳಿ, ದನ ದನ ಸತ್ಯವಂತ, ಮನುಷ್ಯ ಮನುಷ್ಯ ಸುಳ್ಳು. ಯಾವಾಗ ಇವನ ಕೈಗೆ ಬಂತೋ ಆವಾಗ ಕೆಡಕ್ ಶುರುವಾಯಿತು. ಹೊರಗಿದ್ದಾಗ ಅದು ಅದ್ಭುತವೇ, ಸುಂದರವೇ, ಸತ್ಯ ಅಲ್ಲಿ ಜಗತ್ತಿನಲ್ಲದ. ಅದನ್ನು ನಾವು ಗ್ರಹಿಸಬೇಕು. ಮನುಷ್ಯ, ನಾವು ಎಲ್ಲಿಗೆ ಬಂದೇವಿ ಅಂದರೆ ಸತ್ಯ ಹಿಡಿದರ ಜೀವನ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದೇವಿ.
ಅಸತ್ಯ ಇಲ್ಲದೆ ಇದ್ರೆ ಬದುಕೋದೇ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದೇವಿ. ಇದಕ್ಕಿಂತ ಮನಸ್ಸಿನ ಹೊಲಸು ಇನ್ಯಾವುದು ಈ ಜಗತ್ತಿನೊಳಗ? ಯಾವುದು ಹೊಲಸು? ಏನ ಕವಿ ಕಾಳಿದಾಸ್ ಏನು ಹೊಗಳಿದ ಜಗತ್ತು, ಏನು ವರ್ಡ್ಸ್ವರ್ತ್ ಎಂಥ ಅದ್ಭುತ ಗೀತೆಗಳನ್ನು ಕಟ್ಟಿದ ನಿಸರ್ಗದ ಮೇಲೆ, ಎಂಥ ವಾಲ್ಟ್ ವಿಟ್ಮನ್, ರವೀಂದ್ರನಾಥ್ ಟ್ಯಾಗೋರ್, ವ್ಯಾಸ ಮಹರ್ಷಿ ಏನೇನು ಸುಂದರ ಕಟ್ಟಿದರು. ಎಷ್ಟು ಅದ್ಭುತವಾಗಿ ಭೂಮಂಡಲವನ್ನು ಕೊಂಡಾಡಿದರು, ಹೊಗಳಿದರು, ಸಾವಿರ ಸಾವಿರ ಗೀತೆಗಳನ್ನು ಬರೆದರು, ಇಲ್ಲಿ ದೇವತ್ವವನ್ನೇ ಕಂಡರು. ಅಂಥ ಜಗತ್ತ ಇದು. ಇದು ಸತ್ಯದ ಒಂದು ಅಭಿವ್ಯಕ್ತ ರೂಪ. It is the manifestation of the reality. ಜಗತ್ತಂದ್ರೆ ದೇವ ಸತ್ಯದ ಅಭಿವ್ಯಕ್ತ ರೂಪ ಇದು. ಆ ರೀತಿ ನೋಡಬೇಕು, ಆ ನೋಟದಲ್ಲಿ ಸತ್ಯ ತುಂಬಬೇಕು. ಇದು ಸತ್ಯ ನೀತಿ. ನೋಟದಲ್ಲಿ, ಜ್ಞಾನದಲ್ಲಿ. ಇನ್ನು ಸತ್ಯದ ನುಡಿ, ಸತ್ಯದ ಭಾವ, ಅದು ನೀತಿ. ಅದನ್ನು ನಾವು ನೋಡಬೇಕು. ನಾವು ಸತ್ಯವಂತರಾಗಬೇಕು. ಇದರ ಅರ್ಥ ಏನು ಅಂದರೆ ಸತ್ಯವನ್ನು ತಿಳಿದುಕೋಬೇಕು ಮೊದಲನೇದ್ದು, ಸತ್ಯವನ್ನು ಪ್ರೀತಿಸಬೇಕು ಎರಡನೇದ್ದು, ಸತ್ಯವನ್ನು ಮಾತಿನಲ್ಲಿ ತುಂಬಬೇಕು ಮೂರನೇದ್ದು, ಸತ್ಯವನ್ನು ನಡತೆಯಲ್ಲೇ ಇಡಬೇಕು ನಾಲ್ಕನೇದ್ದು. ಇದು ಸತ್ಯ ನೀತಿ.